Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಪ್ರತಿ ಕುಟುಂಬಕ್ಕೆ ಮನೆ ಸಿಗಬೇಕೆಂಬ ಸಂಕಲ್ಪ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ್ದು. ಈ ಸಂಕಲ್ಪ ಸಾಕಾರಗೊಳ್ಳೋದು ವಿಳಂಬವಾಗ್ತಿದೆ. ರಾಜ್ಯದಲ್ಲಿ ಬಡವರ ಸೂರಿನ ಕನಸು ನನಸಾಗಿಲ್ಲ. ಬರೋಬ್ಬರಿ 26.37 ಲಕ್ಷ ಕುಟುಂಬಗಳಿಗೆ ವಸತಿ ಭಾಗ್ಯ ಸಿಕ್ಕಿಲ್ಲ. ರಾಜ್ಯದ ಅತ್ಯಂತ ದೊಡ್ಡ ಜಿಲ್ಲೆಗಳಲ್ಲಿ ಗ್ರಾಮೀಣ ಜನರಿಗೆ ವಸತಿ ಆಸರೆ ಇಲ್ಲವೆಂಬುದು ರಾಜೀವ್ ಗಾಂಧಿ ವಸತಿ ನಿಗಮದ ಅಧಿಕೃತ ಅಂಕಿ ಅಂಶಗಳಿಂದ ಸ್ಪಷ್ಟವಾಗ್ತಿದೆ. 26.37 ಲಕ್ಷ ಸೂರಿಲ್ಲದ ಕುಟುಂಬಗಳ ಪೈಕಿ 2,16,909 ಕುಟುಂಬಗಳಿಗೆ ನಿವೇಶನನೇ ಇಲ್ಲ. ನಿವೇಶನ ಮಂಜೂರಾಗಿ ಮನೆ ನಿರ್ಮಾಣವಾಗೋದು ಇನ್ಯಾವ ಕಾಲಕ್ಕೂ. ವಸತಿ ಹಕ್ಕು ವಂಚಿತರಾಗಿರುವ ಕುಟುಂಬಗಳ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಬಲತೆ ಸೂರಿನ ಕಾರಣದಿಂದ ಮರೀಚಿಕೆಯಾಗಿದೆ. ಎಷ್ಟೋ ಕುಟುಂಬಗಳಿಗೆ ವಿಳಾಸವೂ ಇಲ್ಲದೆ ಸರ್ಕಾರಿ ಸೌಲಭ್ಯಗಳಿಂದ ಕೂಡ ವಂಚಿತರಾಗ್ತಿದ್ದಾರೆ. ಇದು ರಾಜ್ಯದ ಅಭಿವೃದ್ಧಿಗೂ ಹಿನ್ನಡೆ. ಬೆಳಗಾವಿಯಲ್ಲಿ ಅತಿ ಹೆಚ್ಚು, ಅತ್ಯಂತ ದೊಡ್ಡ ಮುಂದುವರೆದ ಜಿಲ್ಲೆಗಳಲ್ಲೇ ಸೂರಿನ ಸಮಸ್ಯೆ ಹೆಚ್ಚಾಗಿರೋದು ಆಘಾತಕಾರಿ. ಬೆಳಗಾವಿ ಜಿಲ್ಲೆ ರಾಜ್ಯದಲ್ಲಿ ಅತಿ ಹೆಚ್ಚು ವಸತಿ ರಹಿತರನ್ನ ಹೊಂದಿದೆ. 2,25,042 ಕುಟುಂಬಕ್ಕೆ ವಸತಿನೇ ಇಲ್ಲ. ಅವರಲ್ಲಿ 19,166 ಕುಟುಂಬಕ್ಕೆ ಇನ್ನೂ ನಿವೇಶನನೇ ಇಲ್ಲ. ಮುಖ್ಯಮಂತ್ರಿ Siddaramaiha ಅವರ ತವರು ಜಿಲ್ಲೆ ಮೈಸೂರಲ್ಲಿ 1.19 ಲಕ್ಷ ಕುಟುಂಬಗಳು ಸೂರಿಗೆ ಚಾತಕ ಪಕ್ಷಿಗಳಂತೆ ಕಾದಿವೆ. ಬೆಂಗಳೂರಿಗೆ ಪರ್ಯಾಯ ನಗರಿಯಾಗಿ ಹೊರಹೊಮ್ಮತಾ ಇರೋ ತುಮಕೂರು ಜಿಲ್ಲೆಯಲ್ಲಿ 1.08 ಲಕ್ಷ ಕುಟುಂಬಗಳು ವಸತಿ ವಂಚಿತವಾಗಿವೆ. ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಜಾರಿಗೆ ತಂದು ನಗರ ಹಾಗೂ ಗ್ರಾಮೀಣ ಭಾಗದ ಪ್ರತಿಯೊಂದು ಕುಟುಂಬಕ್ಕೂ ಸೂರು ಕಲ್ಪಿಸುವ ಪ್ರತಿಜ್ಞೆಯನ್ನ ತೊಟ್ಟಿತ್ತು. 2018ರಲ್ಲಿ ಪ್ರಧಾನಿ ನರೇಂದ್ರ modi 2022ರ ಒಳಗೆ ಪ್ರತಿಯೊಂದು ಕುಟುಂಬಕ್ಕೂ ಸೂರು ಕಲ್ಪಿಸುವ ಕನಸನ್ನ ಘೋಷಿಸಿದ್ರು. ರಾಜ್ಯ ಸರ್ಕಾರ ಕೂಡ ನಾನಾ ನಿಗಮದಡಿ ವಸತಿ ಸೌಕರ್ಯ ಕಲ್ಪಿಸಲು ಕಾರ್ಯೋನ್ಮುಖವಾಗಿದೆ. ಗುಡಿಸಲು ಮುಕ್ತ ಕರ್ನಾಟಕ ಕನಸು ನನಸಾಗಿಸಲು ವಸತಿ ಯೋಜನೆಗಳಿಗೆ ವೇಗ ನೀಡಬೇಕಿದೆ.